ವಿಜೇಂದ್ರ ಹೋರಾಟ ಡಿ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಮಾಡ್ಲಾಕ ಬಹಿರಂಗಪಡಿಸಬೇಕು ಡಿ ಕೆ ಶಿವಕುಮಾರ್ ಆದೇಶದಂತೆ ವಿಜಯೇಂದ್ರ ಪಾದಯಾತ್ರೆ ಮಾಡ್ತಾ ಇದ್ದಾರೆ ಅಂದ್ರೆ ಸಿದ್ದರಾಮಯ್ಯ ಇಳಿಸಲಿಕ್ಕೆ ಅದಕ್ಕೆ ಈ ಪಾದಯಾತ್ರೆ ಒಂದು ಹೊಂದಾಣಿಕೆ ರಾಜಕಾರಣಿ ಇದೆ ಕೆ ಶಿವಕುಮಾರ ಅವರ ಉಪಕಾರ ತೀರಿಸಲಿಕ್ಕೆ ಇವತ್ತು ವಿಜಯೇಂದ್ರ ಪಾದಯಾತ್ರೆ ಮಾಡ್ತಾ ಇದ್ರೆ ಅವರು ರಮೇಶ್ ಅವ್ರು ನಾವು ಕೇಂದ್ರ ನಮ್ಮ ಪಕ್ಷದಿಂದ ಅನುಮತಿ ತಗೊಂಡು ಎಲ್ಲಿಂದ ಮಾಡ್ಬೇಕು ನಿರ್ಣಯ ಮಾಡ್ತೀವಿ ನೋಡ್ರಿ ಇದು ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ನಿಗಮದ್ದು ದೊಡ್ಡ ಹಗರಣ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸಮುದಾಯದ ಅವರಿಗೆ ಹೋಗಬೇಕಾದಂಥ ಅಭಿವೃದ್ಧಿ ಹಣ ಪೂರ್ತಿ ನುನಿಗೆ ಹಾಕ್ಯಾರೆ ಇನ್ನೊಂದು ಕಡೆ ಮೂಡಾದಲ್ಲಿ ಒಬ್ಬ ದಲಿತನ ಜಮೀನನ್ನು ನುಂಗ್ ಹಾಕ್ಯಾರೆ ಅದಕ್ಕೆ ನಾವು ಎಲ್ಲ ವಿಷಯ ತಗೊಂಡು ಕಾಂಗ್ರೆಸ್ಸಿನ ಭ್ರಷ್ಟಾಚಾರದ ವಿರುದ್ಧ ಯಾವುದೇ ಒಳ ಒಪ್ಪಂದಿಲ್ಲಾರದೆ ಅಡ್ಜಸ್ಟ್ಮೆಂಟ್ ಇಲ್ಲಾರದ ನಾವು ಹೋರಾಟ ಮಾಡ್ತಾ ಇದ್ದೀವಿ ನೋಡಿ ಕರ್ನಾಟಕ ಸರ್ಕಾರ ದಿವಾಳಿ ಆಗಿದೆ ಹೊಸ ಅರವತ್ತೈದು ಸಾವಿರ ಕೋಟಿ ರೂಪಾಯಿ ಬೇಕು ಗ್ಯಾರಂಟಿಗೆ ಇದೆ ಎರಡು ಸಾವಿರ ರೂಪಾಯಿ ಏನು ಹೆಣ್ಮಕ್ಕ ಕೊಡ್ತಿದ್ದರು ಅದನ್ನು ಇನ್ನೂ ಬಿಡುಗಡೆ ಆಗ್ತಾ ಇಲ್ಲ ಮೂರು ತಿಂಗಳಿಂದ ನಾನು ಹೇಳೀನಿ ಭಾಗ್ಯದ ಲಕ್ಷ್ಮಿ ಬೆಳಗಾವದಾಗೆ ಕೊಡ್ತಾರ ಒಕ್ಕರಿ ಬಿಡ್ಲಾಕ್ತಾ ಇರಲಿ ಲಕ್ಷ್ಮಿ ಅಕ್ಕ ಕೊಡುವ ಇಲ್ಲಕ್ಕಾದ್ರೆ ಮನೆಗೆ ಹೋಗುವ ಅಂತ ಹೇಳ್ಬೇಕಾಗಿತ್ತು ಮಾಜಿ ವೀಕ್ಷಕರೇ ಟಿವಿ ಟ್ವೆಂಟಿ ಕನ್ನಡ ನ್ಯೂಸ್ ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ ಟಿವಿ ಟ್ವೆಂಟಿ ಕನ್ನಡ ನ್ಯೂಸ್ ಯೂಟ್ಯೂಬ್ ಚಾನಲ್ ಅನ್ನು ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ